ಆ ಸೊ ಹೇಗೆ ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳು ಬಂದ್ಬಿಟ್ಟು ಈ ಒಂದು S S C M T S havaldar application ಹಾಕಿದ್ದೀನಿ. ಓಕೆ, ನೋಡ್ಬೋದು ಅಪ್ಲಿಕೇಶನ್ ಕೂಡ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ. ಓಕೆ, ಲಾಸ್ಟ್ ಡೇಟ್ ಬಂದ್ಬಿಟ್ಟು ಜುಲೈ ಇಪ್ಪತ್ನಾಲ್ಕನೇ ತಾರೀಕು ಒಂದು ಕೊನೆ ದಿನಾಂಕ ಇದೆ. ಓಕೆ, ಇನ್ನು ಯಾರೆಲ್ಲ ಅಪ್ಲಿಕೇಶನ್ ಹಾಕಿಲ್ಲ, ಸೊ ಇವಾಗಲೇ ಬೇಗ ಬೇಗ ಅಪ್ಲಿಕೇಶನ್ ಹಾಕಿ. ಕೊನೆ ಮೂಮೆಂಟ್ ಅಲ್ಲಿ ಸರ್ವರ್ ಕೂಡ ತೊಂದರೆ ಬರುವಂತ ಸಾಧ್ಯತೆ ಜಾಸ್ತಿ ಇದೆ ಸ್ನೇಹಿತರೆ. ಓಕೆ, ಈ ಒಂದು S S C M T S ಬಗ್ಗೆ ನಾನು ಕಂಪ್ಲೀಟ್ ಆಗಿ ಒಂದು ಇನ್ಫಾರ್ಮೇಶನ್ ಮೊನ್ನೆ ಕೂಡ ಹೇಳಿದೆ. ಸೊ ಆ ಒಂದು ವಿಡಿಯೋಗೆ ತುಂಬಾ ಜನ ಬಂದ್ಬಿಟ್ಟು brother S S C M T S havaldar ಏನೊಂದು ವೇಕೆನ್ಸಿ ಕರೆದಿದ್ದಾರೆ, ಓಕೆ ಇದ್ರದ್ದು ಏನೋ ಕೆಲಸ ಇರುತ್ತೆ, ಓಕೆ ಅಲ್ಲಿ ಡ್ಯೂಟಿ ಜಾಯ್ನ್ ಆಗಿದ ತಕ್ಷಣ ಅಲ್ಲಿ ಕೆಲಸ ಏನ್ ನಮ್ಗೆ ಏನ್ ಯಾವ ಕೆಲಸನ ಕೊಡ್ತಾರೆ ಅಂತೇಳಿ ತುಂಬಾ ಜನ ಕೇಳಿದ್ರಿ. ಸೊ ಫೈನಲ್ ಆಗಿ ಅದಕ್ಕೋಸ್ಕರ ಇವತ್ತು ನಿಮ್ಗೊಂದು ಕ್ಲಾರಿಟಿ ಕೊಡ್ಬೇಕಂತೇಳಿ ಇದನ್ನ ಈ ಒಂದು ಕಂಪ್ಲೀಟ್ ಆಗಿರೋ ಇನ್ಫಾರ್ಮೇಶನ್ ಕೊಡ್ತೀನಿ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ಬೋದು ಏನೊಂದು S S C M T S ಅಲ್ಲಿ ಟೋಟಲ್ ಆಗಿ ಒಂದ್ ಸಾವಿರದ ಎಪ್ಪತ್ತೈದು ಏನೊಂದು ವೇಕೆನ್ಸಿನ ಕಾಲ್ಫಾರ್ಮ್ ಮಾಡಿದ್ದಾರೆ. ಓಕೆ, ಇದಕ್ಕೆ ಮೇಲ್ ಅಂಡ್ ಫಿಮೇಲ್ ಅಂದ್ರೆ ನೋಡ್ಬೋದು ಬಾಯ್ಸ್ ಮತ್ತೆ ಲೇಡೀಸ್ ಇಬ್ರು ಕೂಡ ಅಪ್ಲಿಕೇಶನ್ ಹಾಕ್ಬೋದು ಸ್ನೇಹಿತರೆ. ಓಕೆ, ಬಾಯ್ಸ್ ಮತ್ತೆ ಲೇಡೀಸ್ ಇಬ್ರು ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಏಜ್ ಬಂದ್ಬಿಟ್ಟು ನೋಡ್ಬೋದು ಹದಿನೆಂಟರಿಂದ ಇಪ್ಪತ್ತೇಳು ವರ್ಷದ ಪ್ರತಿಯೊಬ್ರು ಕೂಡ ಈ ಒಂದು S S C M T S havaldar application ಹಾಕ್ಬೋದು ಸ್ನೇಹಿತರೆ. ಓಕೆ, ನೋಡೋದಾದ್ರೆ ನೆಕ್ಸ್ಟ್ ಬಂದ್ಬಿಟ್ಟು ತುಂಬಾ ಜನಕ್ಕೆ ಕೆಲವೊಂದು ಡೌಟ್ ಇದೆ. ಅದರಲ್ಲಿ ಮೇನ್ ಡೌಟ್ ಏನಪ್ಪಾ ಅಂತಂದ್ರೆ ಕೆಲಸ ಏನಿರುತ್ತೆ. ಓಕೆ, ಈ ಒಂದು S S C M T S havaldar job ಆಗಿದ ತಕ್ಷಣ ಕೆಲಸ ಏನಿರುತ್ತೆ ಅಂತ ನೋಡೋದಾದ್ರೆ ಇವಾಗ ವರ್ಕ್ ಬಂದ್ಬಿಟ್ಟು ಇಲ್ಲಿ ನೋಡ್ಬೋದು ಇನ್ಕಮ್ ಟ್ಯಾಕ್ಸ್ ಇನ್ಕಮ್ ಟ್ಯಾಕ್ಸ್ ಅಂತ ಏನೊಂದು ಡಿಪಾರ್ಟ್ಮೆಂಟ್ ಇದೆ, ಆ ಒಂದು ಆಫೀಸರ್ ನೀವು ಕೆಳಗಡೆ ಬರ್ತೀರಾ ಸ್ನೇಹಿತರೆ. ಇವಾಗ ನೀವು ಒಂದು ಒಬ್ರು ಆಫೀಸರ್ ಇರ್ತಾರಪ್ಪ ಅಂತಂದ್ರೆ ಅವರ ಕೈ ಕೆಳಗೆ ಒಂದು ಹತ್ತರಿಂದ ಹದಿನೈದು ಜನ ವರ್ಕ್ ಮಾಡ್ತಾ ಇರ್ತಾರೆ. ಸೊ ಆ ಏನ್ ವರ್ಕ್ ಮಾಡ್ತಾರೆ ಅವರು ನೀವು ಆಗ್ತೀರಾ ಸ್ನೇಹಿತರೆ. ಅಂದ್ರೆ ಈ ಒಂದು S S C M T S havaldar work ಬಂದ್ಬಿಟ್ಟು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅಂಡರ್ ಅಲ್ಲಿ ಬರುವಂತ ಆಫೀಸರ್ ಕೈ ಕೆಳಗೆ ಒಂದು ವರ್ಕ್ ನ ಮಾಡ್ತಾರೆ ಸ್ನೇಹಿತರೆ. ಅಂದ್ರೆ ಫೈಲ್ ಏನಾದ್ರು ಅಲ್ಲಿ ಹೋಗಿ ಸಬ್ಮಿಟ್ ಮಾಡೋದು, ಆ ಫೈಲ್ ಬರೆಯೋದು, ಏನೋ ಒಂದು ಒಂದು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅಂಡರ್ ಅಲ್ಲಿ ಬರುತ್ತೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ನೋಡೋದು ಇವಾಗ ಏನೊಂದು ತಂಬಾಕು ಆಗಿರ್ಬೋದು, ಗುಟ್ಕಾ, ಸಿಗರೇಟು, ಅದು ಇದು ಏನೊಂದು ಅದ್ರ ಸಪರೇಟ್ ಆಗಿ ಏನೊಂದು ಆಫೀಸರ್ ಇರ್ತಾರೆ. ಅಂದ್ರೆ ಕೆಲವೊಂದ್ ಕಡೆ ರೈಡ್ ಹಾಕ್ತಾರೆ, ಅದರ ಅಂಡರ್ ಅಲ್ಲಿ ಬರುವಂತ ವರ್ಕ್ ನ ಕೊಡ್ತಾರೆ ಸ್ನೇಹಿತರೆ. ಓಕೆ, ಆಲ್ಮೋಸ್ಟ್ ನೋಡ್ಬೋದು ಇದು ಬಂದ್ಬಿಟ್ಟು ಮೇನ್ ಬಂದ್ಬಿಟ್ಟು income tax department under under ಅಲ್ಲಿ ಬರುವಂತ ವೇಕೆನ್ಸಿನ ಆಗಿರುತ್ತೆ ಸ್ನೇಹಿತರೆ. ಓಕೆ, ಇದೊಂದು ಬೆಸ್ಟ್ ವೇಕೆನ್ಸಿ ಅಂತಾನೆ ಹೇಳ್ಬೋದು. ಹೈಟ್ ಕೂಡ ತುಂಬಾನೇ ಕಡಿಮೆ ಇದೆ ಸ್ನೇಹಿತರೆ. ಬಾಯ್ಸ್ಗೆ ಬಂದ್ಬಿಟ್ಟು ನೋಡ್ಬೋದು one fifty seven point five one fifty seven point five height ಇದೆ. ಮತ್ತೆ ಲೇಡೀಸ್ಗೆ ಬಂದ್ಬಿಟ್ಟು ಒನ್ ಫಿಫ್ಟಿ ಟೂ ಹೈಟ್ ಕೂಡ ಇದೆ. ತುಂಬಾ ಜನ ಬಂದ್ಬಿಟ್ಟು ಹೈಟ್ ಕಡಿಮೆ ಇದೆ ಅಂತೇಳಿ ಯಾವುದೇ ವೇಕೆನ್ಸಿನ ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಯಾವುದೇ ಜಾಬ್ಗೆ ಅಪ್ಲಿಕೇಶನ್ ಹಾಕಲ್ಲ ಸ್ನೇಹಿತರೆ. ಸೊ ಇದೊಂದು ಬೆಸ್ಟ್ ಅಪರ್ಚುನಿಟಿ. ತುಂಬಾನೇ ಒಂದು ಕಡಿಮೆ ಹೈಟ್ ಇದ್ರು ಕೂಡ ಆರಾಮಾಗಿ ಅಪ್ಲಿಕೇಶನ್ ಕೂಡ ಹಾಕ್ಬೋದು. ಇದಕ್ಕೆ ಯಾವುದೇ ರೀತಿ ಹಾರ್ಡ್ ಆಗಿರುವಂತಹ ಫಿಸಿಕಲ್ ಕೂಡ ಇಲ್ಲ, ಮೆಡಿಕಲ್ ಕೂಡ ಅಷ್ಟೊಂದು ಹಾರ್ಡ್ ಆಗಿ ಚೆಕ್ ಕೂಡ ಮಾಡಲ್ಲ ಸ್ನೇಹಿತರೆ. ಓಕೆ, ಇಲ್ಲಿ ಫೈನಲ್ ಆಗಿ ಬಂದ್ಬಿಟ್ಟು ತುಂಬಾನೇ ಎಕ್ಸಾಮ್ ಕೂಡ ಅಷ್ಟೊಂದು ಟಫ್ ಇರಲ್ಲ. ಎಸ್ ಎಸ್ ಸಿ ಜಿ ಡಿಗೆ ಕಂಪೇರ್ ಮಾಡಿದ್ರೆ ಎಕ್ಸಾಮ್ ಕೂಡ ಸ್ವಲ್ಪ ಒಂದು ಮಾಡ್ರೇಟ್ ಕೂಡ ಇರುತ್ತೆ. ಅಂದ್ರೆ ಒಂದು ರೇಂಜಿಗೆ ತಕ್ಕ ಮಟ್ಟಿಗೆ ಈಸಿ ಕೂಡ ಇರುತ್ತೆ, ಸ್ವಲ್ಪ ಟಫ್ ಕೂಡ ಇರುತ್ತೆ, ಅಂದ್ರೆ ಮಾಡ್ರೇಟ್ ಆಗಿ ಇರುತ್ತೆ ಸ್ನೇಹಿತರೆ. ಓಕೆ, ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಎಕ್ಸಾಮ್ ಯಾವಾಗ ಇರುತ್ತೆ ಅಂತ ನೋಡಿದ್ರೆ ಆಗಸ್ಟ್ ಲಾಸ್ಟ್ ವೀಕ್ ಅಲ್ಲಿ ನಿಮ್ದು ಆಲ್ಮೋಸ್ಟ್ ಎಕ್ಸಾಮ್ ನ ಕಂಡಕ್ಟ್ ಮಾಡ್ತಾರೆ ಸ್ನೇಹಿತರೆ. ಅಂದ್ರೆ ಆಗಸ್ಟ್ ಮಂತ್ ಅಲ್ಲಿ ಎಕ್ಸಾಮ್ ನ ಕಂಡಕ್ಟ್ ಮಾಡುವಂತ ಸಾಧ್ಯತೆ ಕೂಡ ಜಾಸ್ತಿ ಇದೆ. ಓಕೆ, ಹಂಗೇನಾದ್ರೂ ಅಪ್ಡೇಟ್ ಬಂದ್ರು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ ನ ಮಾಡಿ ಅಂತ ಹೇಳ್ತಾ, ಹಾಗೆ ಇನ್ನೂ ಯಾರೆಲ್ಲ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ರತಿಯೊಬ್ರು ಕೂಡ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ರು ಕೂಡ ನಿಮ್ಮ ಒಂದು ಸ್ನೇಹಿತರು ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.